ಹಾಯ್ ನನ್ನ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. Shyla Kannadathi vlogsಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಗೊಂದು ಲೈಕ್ ಕೊಡೋದನ್ನು ಮರಿಬೇಡಿ ಪ್ಲೀಸ್. ಇವತ್ತಿನ ನಾನು ಈ ವಿಡಿಯೋದಲ್ಲಿ ಯಾವ ರೀತಿ ಸರಳವಾಗಿ ತುಳಸಿ ತುಳಸಿ ಪೂಜೆ ನಮ್ಮನೆಯಲ್ಲಿ ಯಾವ ರೀತಿ ಮಾಡಿದೆ ಅಂತ ನಾನು ಮನೆ ಒಳಗೆ ತುಳಸಿ ಪೂಜೆಯನ್ನು ಮಾಡ್ತಾಯಿದ್ದೀನಿ. ಮನೆ ಅಂಗಳದಲ್ಲಿ ಮಾಡೋಣ ಅಂತಂದರೆ ಜಾಗ ಚಿಕ್ಕದು ಒಂದು, ಇನ್ನೊಂದು ಮಳೆ ಬರೋ ಕಾರಣ ಅಲ್ಲೆಲ್ಲ ಕ್ಲೀನಾಗಿ ಹಣ್ಣೆಲ್ಲ ಇಡೋಕ್ಕಾಗಲ್ಲ, ದೀಪ ಎಲ್ಲ ಕೆಟ್ಟೋಗುತ್ತೆ ಗಾಳಿಗೆ ಅಂತ ನಾನು ಮನೆ ಒಳಗೆ ಸಹ ತುಳಸಿ ಪೂಜೆಯನ್ನು ಈ ಸತಿ ಮಾಡಿದ್ದೀನಿ. ನಾನು ಮುಂಚೆನೇ ತೋರಿಸ್ದಂಗೆ ಒಂದು ಮ ಒಂದು ಮಣೆ ತಗೊಂಡು ಆ ಮಣೆ ನೀಟಾಗಿ ಎಲ್ಲ ತೊಳ್ಕೊಂಡು ಅದ್ರ ಮೇಲೆ ನಾನು ರಂಗೋಲಿ ಎಲ್ಲ ಹಾಕಿ ಶಂಕು ಚಕ್ರ ನಾಮ ಎಲ್ಲ ಬರೆದು ನಾನು ನೆಲದ ಮೇಲೆ ರಂಗೋಲಿ ಬಿಡೋಣ ಅಂದರೆ ನಮ್ಮ ಟೈಲ್ಸು ಒಂಥರ ಚುಕ್ಕಿ ಚುಕ್ಕಿ ಇರೋದ್ರಿಂದ ವೈಟಾಗಿರೋದ್ರಿಂದ ರಂಗೋಲಿ ಬಿಟ್ಟರೆ ಅಷ್ಟು ನೀಟಾಗಿ ಕಾಣಲ್ಲ, ಚೆನ್ನಾಗಿ ಕಾಣಿಸಲ್ಲ ಅಂತ ನಾನು ಎಲ್ಲ ರಂಗೋ ಮಣೆ ಮೇಲೇ ರಂಗೋಲಿ ಎಲ್ಲ ಬಿಟ್ಟಿದ್ದೀನಿ. ನಾನು ಮಣೆನ ಸೂರ್ಯನ ಎದುರುಗಡೆ ಇಟ್ಟು ನಾನು ಪೂಜೆ ಮಾಡೋಕ್ಕೆ ಎಲ್ಲ ರೆಡಿ ಮಾಡಿದ್ದೀನಿ. ದಕ್ಷಿಣ ಕಡೆ ಇಟ್ಟು ಯಾವಾಗಲೇ ಆಗಲಿ ತುಳಸಿ ಪೂಜೆನ ಮಾಡಬಾರ್ದು. ನಾನು ಮಣೆ ಮೇಲೆ ವಿಷ್ಣುವಿಗೆ ಪ್ರಿಯವಾಗಿದ್ದು, ಲಕ್ಷ್ಮೀ ದೇವಿಗೆ ಪ್ರಿಯವಾಗಿದ್ದು ರಂಗೋಲಿಗಳನ್ನು ಬಿಟ್ಕೊಂಡಿದ್ದೀನಿ. ನಾನು ಇವೆಲ್ಲ ಕ್ಲೀನಾಗಿ ತೋರ್ಸೋಕ್ಕೆ ನನ್ನ ಕೈಲಾಗಲಿಲ್ಲ, ಹಾಗಾಗಿ ಒಂದು ವೀಡಿಯೋ ಮಾಡಿ ನಾನು ಫುಲ್ ಹಾಕ್ತಾಯಿದ್ದೀನಿ. ಯಾಕೆಂದರೆ ಮನೇಲಿ ಚಿಕ್ಕ ಮಗು ಇರೋದ್ರಿಂದ ನಾನು ಇವನ್ನೆಲ್ಲ ನೀಟಾಗಿ ವೀಡಿಯೋ ಕವರ್ ಮಾಡ್ಕೊಂಡು ಮಾಡಲಿಕ್ಕಾಗಲಿಲ್ಲ.
ನಾನು ತುಳಸಿ ಗಿಡಕ್ಕೆ ಬೆಟ್ಟದ ನೆಲ್ಲಿಕಾಯಿ ಗಿಡ ತ ಬಂದು ಸಹ ನಾನು
ಎಲ್ಲ ಜೋಡಿಸಿದ ಮೇಲೆ ಒಂದೇ ಸತಿ ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ, ನೆಟ್ಟಿದ್ದೀನಿ. ಆ ಬೆಟ್ಟದ ನೆಲ್ಲಿಕಾಯಿ ಗಿಡ ತಂದು ನೆಟ್ಟಿದ್ರೆ ಆ ಬೆಟ್ಟದ ಗಿಡದಲ್ಲಿ ಒಂದು ಎರಡು ಮೂರಾರು ಬೆಟ್ಟದ ನೆಲ್ಲಿಕಾಯಿ ಇರಬೇಕು. ಹಾಗಾಗಿ ನಾನು ಬೆಟ್ಟದ ನೆಲ್ಲಿಕಾಯಿನ ನೆಲ್ಲಿಕಾಯಿ ಇರೋದನ್ನೇ ನಾನು ಗಿಡ ತಂದು ನೆಟ್ಟಿದ್ದೀನಿ. ನೆಟ್ಟಾದಮೇಲೆ ಒಂದು ಸ್ವಲ್ಪ ಬುಡಕ್ಕೆ ಹಾಲು ಹಾಕಬೇಕು. ಹಾಲು ಮತ್ತು ನೀರು ಎರಡೂ ಹಾಕಿ ಅದನ್ನು ನಾವು ನೆಲ್ಲಿಕಾಯಿನ ನೆಡಬೇಕಾಗುತ್ತೆ, ಪಕ್ಕದಲ್ಲೇ ನೆಡಬೇಕಾಗುತ್ತೆ.
ತುಳಸಿ ಗಿಡದ ಪಕ್ಕ.
ಬೆಟ್ಟದ ನೆಲ್ಲಿಕಾಯಿ ಗಿಡದಲ್ಲಿ ಹಾಗೆ ವಿಷ್ಣುದು ಒಂದು ಅಂಶವಿರುತ್ತದೆ. ಹಾಗಾಗಿ ಬೆಟ್ಟದ ನೆಲ್ಲಿಕಾಯಿ ಗಿಡನ ತುಳಸಿ ಪಾಟಲೆಗೆ ಇಟ್ಟು ವಿವಾಹವನ್ನು ಮಾಡಬೇಕಾಗುತ್ತೆ. ನಾನು ಒಂದು ಪ್ಲೇಟ್ ತುಂಬ ಹಣ್ಣು ಸಹ ತುಂಬಿ ಇಟ್ಟಿದ್ದೀನಿ. ಹಂಗೆ ಹಣ್ಣು ತುಂಬಿಟ್ಟಿದ್ದೀನಿ. ಈ ಕಡೆ ಬಲಭಾಗದಲ್ಲಿ ನಾನು ಅಮ್ಮನಿಗೆ ತುಳಸಮ್ಮಂಗೆ ಒಂದು ಪ್ಲೇಟಲ್ಲಿ ಮಡ್ಲಕ್ಕಿ ತುಂಬಿ ಸೀರೆ, ರವಿಕೆ ಕಣ, ಬಳೆ ಬಿಚ್ಚೋಲೆ, ಒಂದು ತೆಂಗಿನಕಾಯಿ, ಬೆಲ್ಲದಚ್ಚು ಎಲ್ಲನೂ ಸಹ ನಾನು ಒಂದು ತಟ್ಟೆಲಿ ತುಂಬಿಟ್ಟಿದ್ದೀನಿ. ಅದಾದಮೇಲೆ ಆರತಿ, ಬೆಟ್ಟದ ನೆಲ್ಲಿಕಾಯಿ ಆರತಿ ಮಾಡೋಕ್ಕೆ ಅದನ್ನು ಸಹ ನಾನು ಎಂಟು ಬೆಟ್ಟದ ನೆಲ್ಲಿಕಾಯಿನೂ ಆರತಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಬೆಟ್ಟದ ನೆಲ್ಲಿಕಾಯಿ ಆರತಿ ಮಾಡಿ ಮಾಡೋಕ್ಕೆ ಇಟ್ಟಿದ್ದೀನಿ. ಆಮೇಲೆ ಅಮ್ಮನಿಗೆ ಕೊನೆಗೆ ನಾವು ತುಳಸಿಗೆ ಎಲ್ಲ ನಾವು ವಿಧಿಪೂರ್ವಕವಾಗಿ ನಾವು ಪೂಜೆ ಆದಮೇಲೆ ಆರತಿ ಮಾಡೋಕ್ಕೂ ಸಹ ನಾನು ಕೆಂಪಾರತಿನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬಂದವ್ರಿಗೆ ಅರಶಿನ ಕುಂಕುಮ ಕೊಡೋಕ್ಕೂ ಸಹ ಎಲೆ ಅಡಿಕೆ ಬಾಳೆಹಣ್ಣು ಇಟ್ಟಿದ್ದೀನಿ. ಅದಕ್ಕಿಂತ ಮುಂಚೆಯಾಗಿ ನಾನು ತುಳಸಿ ಕಟ್ಟೆಗೆ ಬೆಟ್ಟದ ನೆಲ್ಲಿಕಾಯಿ ಗಿಡ ಇಟ್ಟಿದ್ಮೇಲೆ ಹಾಲು ನೀರು ಹಾಕಿದ್ಮೇಲೆ ಅದಕ್ಕೆ ಅರಶಿನ ಕೊಂಬು ತಗೊಂಡು ಒಂದು ಮೂರೆಳೆ ದಾರದಲ್ಲಿ, ಅರಶಿನ ದಾರದಲ್ಲಿ ಮಾಂಗಲ್ಯವನ್ನು ಸಹ ಕಟ್ಟಿದ್ದೀವಿ. ಅದಾದಮೇಲೆ ನಾವು ಹೂವು ಎಲ್ಲ ಹಾಕಿ ಅದಕ್ಕೆ ಅಮ್ಮನಿಗೆ ಮತ್ತು ಅದ್ರ ಪಕ್ಕದಲ್ಲಿ ಒಂದು ಕೃಷ್ಣನ ವಿಗ್ರಹನೂ ಸಹ ನಾನು ಇಟ್ಟಿದ್ದೀನಿ. ಹೂವು ಹಾಕಿ, ಗೆಜ್ಜೆ ವಸ್ತ್ರ ಹಾಕಿ, ಮಲ್ಲಿಗೆ ಹೂವನ್ನು ನಿಮ್ಮ ಯಥಾಶಕ್ತಿ ಯಾವ ಹೂವನ್ನಾರು ಹಾಕ್ಬೋದು. ನಾನು ಮಲ್ಲಿಗೆ ಹೂವನ್ನು ಹಾಕಿದ್ದೀನಿ, ಸೇವಂತಿಗೆ ಹೂವು ಹಾಕಿದ್ದೀನಿ, ಗಣಗ್ಲು ಹೂವನ್ನು ಎರಡು ತುಳಸಿ ಕಟ್ಟೆಗೂ ಮತ್ತು ಕೃಷ್ಣನಿಗೂ ಸೇರಿ ನಾನು ಗಣಗ್ಲು ಹೂವು ಹಾರ ಥರ ತೋಮಾಲೆ ಥರ ಮಾಡಿ ಹಾಕಿದ್ದೀನಿ. ಅದಾದಮೇಲೆ ನಾನು ಬೆಟ್ಟದ ನೆಲ್ಲಿಕಾಯಿ ಆರತಿನೂ ಸಹ ನಾನು ಮಾಡಿದೆ. ಅದಾದಮೇಲೆ ಬೆಲ್ಲದ ಆರತಿನೂ ಸಹ ನಾನು ಮಾಡಿದ್ದೀನಿ. ನಾನು ಮುನ್ನೂರ ಅರವತ್ತೈದು ಬತ್ತಿನ ಹುಣ್ಣಿಮೆ ದಿನ ಮಾಡೋಣ ಅಂತ ಇಟ್ಟಿದ್ದೀನಿ. ಈಗ ನಿಮಗೆ ತೋರಿಸ್ದಂಗೆ ನಾನು ಅದನ್ನು ಸಹ ಮಾಡಿದ್ದೀನಿ ಕಾರ್ತಿಕ್ ಸೋಮವಾರದಲ್ಲಿ. ಮತ್ತು ಹುಣ್ಣಿಮೆ ದಿನವೂ ಸಹ ನಾನು ಅದನ್ನು ಮಾಡ್ತೀನಿ. ಇವಾಗ ನಾನು ಅಮ್ಮನಿಗೆ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ನಮಗೆ ಬಂದಿರೋ ಕಷ್ಟ ಎಲ್ಲ ಬಗೆಹರಿಸಮ್ಮ, ಮಕ್ಳಿಗೆ ಒಳ್ಳೆ ಬುದ್ಧಿ ಕೊಡಮ್ಮ, ನನ್ನ ಮಗನಿಗೆ ಅಭಿವೃದ್ಧಿ ಕೊಡಮ್ಮ, ಮನೇಲಿ ಸುಖ ಶಾಂತಿ, ಗಂಡ ಹೆಂಡತಿಯರಿಗೆಲ್ಲ ಅನ್ಯೋನ್ಯವಾಗಿ ಜೀವನದಲ್ಲಿ ಇರೋಂಗೆ ದಾರಿ ತೋರಿಸಮ್ಮ, ನಮಗೂ ಅಭಿವೃದ್ಧಿಯಾಗಿ ಉತ್ತರೋತ್ತರವಾಗಿ ಅಭಿವೃದ್ಧಿಯಾಗಿ ಅಭಿವೃದ್ಧಿ ಮಾಡಮ್ಮ ಅಂತ ನಾನು ಎಲ್ಲ ಕೇಳ್ಕೊಂಡು ಅಮ್ಮನಿಗೆ ಈ ಥರ ಎಲ್ಲ ಆರತಿ ಮಾಡಿ ಇಟ್ಟಿದ್ದೀನಿ. ಆ ಕಡೆ ಈ ಕಡೆ ಎರಡು ತುಪ್ಪದ ದೀಪ ಹಚ್ಚಿದ್ದೀನಿ. ಒಂದು ಕೃಷ್ಣನ ಪುಟ್ಟ ವಿಗ್ರಹ ಇದೆ, ಅದನ್ನು ಸಹ ನಾನು ಹಣ್ಣಿನ ಮೇಲೆ ಇಟ್ಟಿದ್ದೀನಿ. ಆ ಕಡೆ ಈ ಕಡೆ ಎರಡು ದೀಪ ಹಚ್ಚಿದ್ದೀನಿ. ಕಾಯಿ ಒಡೆದು ಮಂಗಳಾರತಿ ಮಾಡಿ ಎಲ್ಲ ಇಟ್ಟಿದ್ದೀನಿ. ಲಾಸ್ಟಿಗೆ ಎಲ್ಲರೂ ಬಂದು ಅರಿಶಿನ ಕುಂಕುಮ ತಗೊಂಡು ಹೋದ್ಮೇಲೆ ನಾನು ಆರತಿ ಮಾಡೋಣ, ಕೆಂಪಾರತಿ ಮಾಡೋಣ ಅಂತ ಹೀಗೆ ಪಕ್ಕದಲ್ಲೇ ಇಟ್ಟಿದ್ದೀನಿ. ನಾವು ಇಷ್ಟು ಸರಳವಾಗಿ ತುಳಸಿ ಪೂಜೆನ ಮಾಡಿದ್ದೀನಿ. ಈ ತುಳಸಿ ಹಬ್ಬವನ್ನು ಚಾಂದ್ರಮಾನ ಶುಕ್ಲ ಪಕ್ಷದ ಕಾರ್ತಿಕ ಮಾಸದಲ್ಲಿ ಬರುವಂತಹ ಹನ್ನೆರಡನೇ ದಿವಸದಲ್ಲಿ, ಅಂದರೆ ದ್ವಾದಶಿ ದಿನ ನಾವು ಉತ್ಥಾನ ದ್ವಾದಶಿ ಅಂತಲೂ ಸಹ ನಾವು ಕರಿತೀವಿ. ಬೆಟ್ಟದ ನೆಲ್ಲಿಕಾಯಿ ದೀಪ ಯಾವ ರೀತಿ ಹಚ್ಚೋದು ಅಂತ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನೀವು ಸಹ ಆ ರೀತಿ ನೀವು ದೀಪ ಹಚ್ಬೋದು, ಇಲ್ಲ ನಿಮಗೆ ತಿಳಿದಂಗೂ ಸಹ ನೀವು ದೀಪ ಹಚ್ಬೋದು. ಬೆಲ್ಲದ ಆರತಿ ಮಾಡಬೇಕು ಅಂತಂದರೆ ಅದಕ್ಕೂ ಒಂದು ಪಾವಷ್ಟು ಅಕ್ಕಿ ಹಾಕಿ ಒಂದು ತಟ್ಟೆಗೆ ಕ್ಲೀನಾಗಿ ತೊಳ್ಕೊಂಡು ಆ ತಟ್ಟೆಗೆ ಅಕ್ಕಿ ಒಂದು ಪಾವಷ್ಟು ಅಕ್ಕಿ ಹಾಕಿ ಆ ಅಕ್ಕಿಗೆ ನಾವು ಓಮ್ ಅಂತ ಬರ್ಕೊಂಡು ಅದ್ರ ಮೇಲೆ ಎರಡು ಬೆಲ್ಲ, ಅದ್ರ ಮೇಲೆ ಎರಡು ಎರಡು ಅಚ್ಚು ಬೆಲ್ಲ ಇಟ್ಟು ಅದರೊಳಗೆ ನಾವು ಎರಡು ಬತ್ತಿ ತುಪ್ಪದ್ದು ಬತ್ತಿ ಇಟ್ಟು ತುಪ್ಪದ ಆರತಿ ಹಂಗೆ ಬೆಲ್ಲದ ಆರತಿನೂ ಸಹ ನಾನು ಮಾಡಿದ್ದೀನಿ. ನಾನು ದೇವರಿಗೆ ನೈವೇದ್ಯವಾಗಿ ನಾನು ಅವಲಕ್ಕಿ ಅವಲಕ್ಕಿ ನೈವೇದ್ಯ ಸಹ ಮಾಡಿದ್ದೀನಿ, ಸಿಹಿ ಅವಲಕ್ಕಿ ಮಾಡಿದ್ದೀನಿ. ಅದು ಅಲ್ಲೇ ಕೃಷ್ಣನಿಗೆ ತುಳಸಿ ಕಟ್ಟೆ ಹತ್ರನೇ ಇಟ್ಟಿದ್ದೀನಿ. ಒಂದು ಲೋಟ ಹಾಲು ಇಟ್ಟಿದ್ದೀನಿ ನಾನು. ಈ ಪೂಜೆ ಏನಕ್ಕೋಸ್ಕರ ಮಾಡ್ತಾರೆ ಅಂತಂದರೆ ಗಂಡನ ಆಯುಷ್ಯು ಅಭಿವೃದ್ಧಿ, ಜೀವನದಲ್ಲಿ ಅವರಿಗೆ ಯಶಸ್ವಿ ಸಿಗಲಿ ಅಂತ ಅಂತ ಸಂಕಲ್ಪ ಮಾಡಿಕೊಂಡು ಈ ಪೂಜೆಯನ್ನು ಮಾಡ್ತೀವಿ. ಪುರಾಣಗಳ ಪ್ರಕಾರ ಮಾಸಗಳ ಕಾಲ ಮಲಗಿರ್ತಾರಂತೆ. ನಾಲ್ಕು ತಿಂಗಳ ಕಾಲ ವಿಷ್ಣು ಮಲಗಿರ್ತಾರಂತೆ. ಈ ದಿನ ಎದ್ದು ತನ್ನ ಭಕ್ತರ ಆಸೆಗಳನ್ನೆಲ್ಲ ಈಡೇರಿಸ್ತಾರಂತೆ. ಈ ತುಳಸಿ ಹಬ್ಬದ ಹಿಂದಿನ ಕತೆ ಏನಂತ ಹೇಳಿದ್ರೆ, ನಾನು ತಿಳ್ಕೊಂಡಿರೋ ಕತೆ ಏನಂತ ಹೇಳಿದ್ರೆ, ಈ ತುಳಸಿ ದೇವಿಯು ಹಿಂದಿನ ಜನ್ಮದಲ್ಲಿ ಬೃಂದ ಎನ್ನ ಯಶ ಹೆಸರಿನಲ್ಲಿ ಎಂಬ ಹೆಸರಿನಲ್ಲಿ ಜನಿಸ್ತಾಳೆ. ಆಕೆ ಜಲಂಧರ ಎಂಬ ಅಸುರನ ರಾಕ್ಷಸನನ್ನು ಮದುವೆ ಆಗ್ತಾಳೆ. ಈ ಬೃಂದ ಅನ್ನೋ ಮಾತೆ ಮಹಾವಿಷ್ಣುಗೆ ತುಂಬ ತುಂಬ ಶ್ರೇಷ್ಠವಾಗಿ ಅವಳು ಪೂಜೆ ಮಾಡೋದ್ರಿಂದ ಅವಳು ಭಕ್ ಭಕ್ತಳಾಗಿರ್ತಾಳೆ ವಿಷ್ಣುಗೆ. ಅವಳು ವಿಷ್ಣುನ ಸದಾ ಪೂಜಿಸ್ತಾ ಇರ್ತಾಳೆ. ಆ ಪೂಜಾ ಫಲದಿಂದ ಆ ಪೂಜಾ ಫಲದಿಂದ ಗಂಡನಿಗೆ ಆಯುಷು ಅಭಿವೃದ್ಧಿ ಆಗ್ತಾ ಇರುತ್ತಂತೆ. ಪೂಜೆ ಮಾಡೋದ್ರಿಂದ ಆ ರಾಕ್ಷಸನಿಗೆ ಒಂದು ಶಕ್ತಿ ಅನ್ನೋದು ಪಡ್ಕೊಳ್ತಾ ಇರ್ತಾನೆ. ಅವನು ಏನೇ ಮಾಡಿದ್ರೂ ಸಹ ಸಾಯ್ತಾ ಇರಲಿಲ್ಲ. ಆ ರಾಕ್ಷಸ ದೇವಲೋಕನೇ ತನ್ನ ವಶ ಮಾಡ್ಕೊಬೇಕು ಅಂತ ವಶ ಮಾಡ್ಕೊಬೇಕು ಅಂತ ಯುದ್ಧ ಮಾಡ್ತಾ ಇರ್ತಾನೆ. ಆಗ ಶಿವ ಹೋಗ್ಬಿಟ್ಟು ವಿಷ್ಣುವನ್ನ ಕೇಳ್ತಾನಂತೆ. ಹಾಗೆ ದೇವಾನುದೇವತೆಗಳು ಸಹ ಹೋಗಿ ವಿಷ್ಣು ಹತ್ರ ಕೇಳ್ತಾರೆ. ಈಗ ಬೃಂದ ಅನ್ನೋ ಪತಿವ್ರತೆಗೆ ಒಂದು ಧಕ್ಕೆ ಬರುತ್ತೆ. ಈ ರಾಕ್ಷಸನನ್ನು ಸಂಹಾರ ಮಾಡಬೇಕು ಅಂತ ವಿಷ್ಣುವನ್ನು ದೇವಾನುದೇವತೆಗಳು ಕೇಳ್ತಾರೆ. ರಾಕ್ಷಸನ ಸಂಹಾರ ಮಾಡಿದ್ರೆ ಒಳ್ಳೆಯದು ಅಂತ. ಆಗ ವಿಷ್ಣು ದೇವನು ಜಲಂಧರನ ಅವತಾರ ಧರಿಸಿ ಬೃಂದಾಳ ಹತ್ರ ಬರ್ತಾರೆ. ವಿಷ್ಣು ಗಂಡ ಯುದ್ಧ ಮುಗಿಸ್ಕೊಂಡು ಬಂದಿದ್ದಾನೆ ಅಂತ ಬೃಂದ ವಿಷ್ಣುವಿನ ಪಾದಸ್ಪರ್ಶ ಮಾಡ್ತಾಳೆ. ಆವಾಗ ತನ್ನ ಪತಿವ್ರತೆಗೆ ಧಕ್ಕೆ ಬರುತ್ತೆ. ಅದೇ ಸಮಯ ನೋಡಿಕೊಂಡು ಶಿವ ಜಲಂಧರನಿಗೆ ಅದೇ ಸಮಯಕ್ಕೆ ಶಿವ ಜಲಂಧರನ ಸಂಹಾರ ಮಾಡಿ ಅವನ ತಲೆಯನ್ನು ಕತ್ತರಿಸ್ಕೊಂಡು ಬರ್ತಾನೆ. ಬೃಂದನ ಕಾಲತ್ರ ಹಾಕ್ತಾರಂತೆ. ಆವಾಗ ಬೃಂದ, ನಾನು ಪೂಜಿಸ್ತಿರೋ ದೇವರೇ ನನಗೆ ಮೋಸ ಮಾಡಿದ್ರು ಅಂತ ಬೃಂದ ಕೋಪ ಮಾಡಿಕೊಂಡು ಬೃಂದ ಆವಾಗ ವಿಷ್ಣುಗೆ ಶಾಪ ಕೊಡ್ತಾಳೆ. ನೀನು ಸಾಲಿಗ್ರಾಮವಾಗು ಅಂತ, ಸಾಲಿಗ್ರಾಮ ಕಲ್ಲಾಗು ಅಂತ ಶಾಪ ಕೊಡ್ತಾಳೆ ಬೃಂದ. ವಿಷ್ಣು ಬೃಂದಾಳ ಶಾಪವನ್ನು ಸಾಲಿಗ್ರಾಮದಲ್ಲಿ ವಿಷ್ಣು ಕಲ್ಲಾಗಿ ಹಾಕ್ತಾರೆ. ಹಾಗಾಗಿ ತುಳಸಿ ಹಬ್ಬದಲ್ಲಿ ಶಾಲಿಗ್ರಾಮ ಕಲ್ಲನ್ನು ಸಹ ಇಟ್ಟು ಪೂಜೆ ಮಾಡ್ತಾರೆ. ಮತ್ತು ತನ್ನ ತಪ್ಪಿಗೆ ಪ್ರಾಯಶ್ಚಿತ್ತವಾಗಿ ಬೆಂಕಿಯಲ್ಲಿ ಬಿದ್ದು ಸಮುದ್ರದಲ್ಲಿ ಮುಳುಗ್ತಾಳಂತೆ. ದೇವಾನುದೇವತೆಗಳು ಎಲ್ಲ ಸೇರಿ ಆ ಆತ್ಮವನ್ನು ಆತ್ಮವನ್ನು ಒಂದು ಸಸ್ಯದಲ್ಲಿ ಇಡ್ತಾರಂತೆ. ಮತ್ತು ಆ ಸಸ್ಯಕ್ಕೆ ತುಳಸಿ ಎಂಬ ಹೆಸರು ಇಡ್ತಾರೆ. ಈ ದಿನ ವಿಷ್ಣುವಿಗೆ ತುಳಸಿ ವಿವಾಹ ಅನ್ನೋ ದೇವಾನು ದೇವತೆಗಳು ಸೇರಿ ತುಳಸಿ ವಿವಾಹವನ್ನು ಮಾಡ್ತಾರೆ. ಹಾಗಾಗಿಯೇ ಲಕ್ಷ್ಮೀ ಸ್ವರೂಪ ತುಳಸಿ ಆಗಿರ್ತಾರೆ. ಇವಿಷ್ಟು ಮಾಹಿತಿ ನನಗೆ ಇನ್ನೊಬ್ಬರು ಹೇಳಿ ನಾನು ತಿಳ್ಕೊಂಡಿರೋದು. ನನಗೆ ತಿಳಿದಷ್ಟು ನಾನು ತಿಳ್ಕೊಂಡಿದ್ದೀನಿ. ಇದರಲ್ಲಿ ಏನಾರ ತಪ್ಪಾಗಿದ್ದರೆ ಕ್ಷಮೆ ಇರಲಿ. ಪೂಜೆ ಎಲ್ಲ ಆದಮೇಲೆ ನಾನು ತೆಂಗಿನಕಾಯಿ ಒಡೆದು ಕರ್ಪೂರದ ಆರತಿ ಎಲ್ಲ ಬೆಳಗಿದ್ದೀನಿ. ಈಗ ನಮ್ಮ ಮನೇಲಿ ಇಷ್ಟೇ ಸರಳವಾಗಿ ನಾನು ಪೂಜೆ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.